ನಮಸ್ಕಾರ. ನಮ್ಮ ಬಾಳ್ವೆಯನ್ನು ಇನ್ನಷ್ಟು ಸುಂದರವಾಗಿಸ್ಕೊಳ್ಳೋದಕ್ಕೆ ಅನೇಕ ಅನೇಕ ದಾರಿಗಳುಂಟು. ಅದರಲ್ಲಿ ಒಂದು ಮಾತು ಮುತ್ತಿನಂತಹ ಸುಭಾಷಿತಗಳನ್ನು ಜೀವನಕ್ಕೆ ಅಳವಡಿಸಿಕೊಳ್ಳೋದು. ಸುಭಾಷಿತ ಸುಷ್ಟುಭಾಷಿತವಾಗಬೇಕಾದರೆ, ಮನಸ್ಸಿನ ಆಳಕ್ಕೆ ಇಳಿಯಬೇಕಾದರೆ ಅದಕ್ಕೆ ಪುಷ್ಟಿಯನ್ನು ಕೊಡುವಂಥದ್ದು ಕಥೆಗಳು. ಅಂತಹ ಕಥೆಗಳಲ್ಲೂ ಪರಮೋತ್ತಮವಾದಂತಹ ಕಥೆಗಳು ದೊರೆಯೋದು ವಿಷ್ಣು ಶರ್ಮರ ಪಂಚತಂತ್ರದಲ್ಲಿ. ಪಂಚತಂತ್ರದ ಮಿತ್ರಭೇದದ ಒಂದು ಕಥೆಯನ್ನು ಇದೀಗ ನಿಮಗಾಗಿ ನಾವು ಹೇಳ್ತಾ ಇದ್ದೇವೆ. ಉದ್ದೇಶ ಇಷ್ಟೇ, ನಮ್ಮ ಸರ್ವಜ್ಞ ಕವಿ ಕೂಡ ಹೇಳಿದ್ದಾನೆ, ಸಜ್ಜನರ ಸಂಘವದು ಹೆಜ್ಜೇನು ಸವಿದಂತೆ, ದುರ್ಜನರ ಸಂಘದೊಡನಾಟ ಬಚ್ಚಲಿನ ರೊಚ್ಚಿನಂತಿಹುದು ಸರ್ವಜ್ಞ. ಸಗಣಿ ಜೊತೆ ಸರಸ ಆಡೋದಕ್ಕಿಂತ ಗಂಧದ ಜೊತೆ ಗುದ್ದಾಡಬೇಕು ಅಂತ ಗಾದೆ ಮಾತನ್ನ ನಮ್ಮ ಹಿರಿಯರು ಹೇಳ್ತಾರೆ. ಏಕೆ ಇದೆಲ್ಲ ವಿಚಾರಗಳು ಬರ್ತಾ ಇದ್ದಾವೆ ಅನ್ನೋದಾದರೆ, ಸಂಘವನ್ನ ಸಹವಾಸವನ್ನ ಮಾಡಬೇಕಾದ್ರೆ ಅರ್ಹರೊಡನೆ ಮಾಡಬೇಕು, ಯೋಗ್ಯರೊಡನೆ ಮಾಡಬೇಕು. ಅವರಿವರ ಕೆಟ್ಟ ಮಾತುಗಳಿಗೆ, ದುಷ್ಟ ಮಾತುಗಳಿಗೆ ಮನಸ್ಸು ಕೊಡಬಾರದು ಎನ್ನುವಲ್ಲಿ ಅತ್ಯಂತ ಪ್ರಬಲವಾದಂತಹ ಒಂದು ಕಥೆಯನ್ನ ಪಂಚತಂತ್ರ ನಮಗಾಗಿ ಹೇಳುತ್ತೆ. ಆ ಕಥೆಯನ್ನ ಇದೀಗ ಆಲಿಸೋಣವಾಗಲಿ. ಕರಟಕ ದಮನಕ ಎನ್ನುವಂತಹ ಎರಡು ನರಿ ಮಂತ್ರಿಗಳ ಕಥೆಯನ್ನ ನಿಮಗಾಗಿ ಹೇಳ್ತಾ ಇದ್ದೇನೆ. ಮಿತ್ರಭೇದದ ಒಂದು ಉದ್ಧತ. ಸುವರ್ಣವತಿ ಎನ್ನುವಂತಹ ಒಂದು ವಿಶಾಲವಾದ ಪಟ್ಟಣ, ಎಲ್ಲವೂ ಸುಭಿಕ್ಷವಾಗಿರುತ್ತೆ. ಜನರೆಲ್ಲ ಕ್ಷಾಮವನ್ನು ಕಳೆದು ಕ್ಷೇಮವಾಗಿ ವಾಸ ಮಾಡ್ತಾ ಇರ್ತಾರೆ. ಆ ನಗರದಲ್ಲಿ ಒಬ್ಬ ವರ್ತಕನಿದ್ದಾನೆ, ಆತನ ಹೆಸರು ವರ್ಧಮಾನ. ಪ್ರವರ್ಧಮಾನಕ್ಕೆ ಬರುತ್ತಿರುವಂತಹ ವ್ಯಾಪಾರ ವ್ಯವಹಾರಗಳು ಆತನದ್ದಾಗಿದೆ. ವರ್ಧಮಾನ ಎಲ್ಲ ದಿನಸಿಯ ವಸ್ತುಗಳನ್ನ, ದಿನಬಳಕೆಯ ನಿತ್ಯೋಪಯೋಗಿ ವಸ್ತುಗಳನ್ನ ಸಂತೆಗೆ ತೆಗೆದುಕೊಂಡು ಹೋಗಿ ಮಾರಾಟ ಮಾಡೋದು ಆತನ ನಿತ್ಯ ಕಾಯಕ. ಹಾಗೆ ಸಂತೆಗೆ ಹೊರಡುವಾಗ ತನ್ನಲ್ಲಿದ್ದಂತಹ ಎರಡು ಎತ್ತುಗಳನ್ನ ಆತ ಕರೆದುಕೊಂಡು ಹೋಗ್ತಾ ಇದ್ದ. ಎತ್ತಿನ ಬಂಡಿ ತುಂಬ ಎಲ್ಲವನ್ನು ತುಂಬಿಕೊಂಡು ಹೋಗೋದು ಸಾಮಾನ್ಯವಾದ ವಾಡಿಕೆ. ಆದರೆ ಒಂದು ಎತ್ತು, ಅದರ ಹೆಸರು ಸಂಜೀವಕ ಅನ್ನುವಂತಹ ಹೆಸರು. ಆ ವರ್ಧಮಾನ ವರ್ತಕನ ಎತ್ತಿನ ಹೆಸರು ಸಂಜೀವಕ. ಅದು ಕಾಲಿಗೇನೋ ಪೆಟ್ಟು ಮಾಡಿಕೊಂಡು ಆ ದಿವಸ ನಡೆಯದಾಗಿದೆ. ಪಾಪ ಯಜಮಾನ ಅತ್ಯಂತ ಪ್ರೀತಿಯಿಂದ, ಪ್ರಾಣಿದಯೆಯಿಂದ, ನೋಡು, ಅಷ್ಟೊಂದು ಕಾಲಿನ ರಕ್ತಸ್ರಾವವಾಗ್ತಾ ಇರೋ ಈ ವ್ರಣದ ನಡುವೆ ನೀನು ನಡೆದು ಬರಬೇಡ ನನ್ನೊಟ್ಟಿಗೆ ಸಂತೆಗೆ, ಸ್ವಲ್ಪ ವಿಶ್ರಮಿಸ್ಕೋ, ಸ್ವಲ್ಪ ಆರಾಮವಾದ ನಂತರ ನಿನಗೆ ಸ್ವಲ್ಪ ಪರವಾಗಿಲ್ಲ ಅನ್ಸಿದ್ರೆ ನೀನು ಮತ್ತೆ ನನ್ನನ್ನು ಹಿಂಬಾಲಿಸಿ ದಾರಿಯನ್ನು ನೋಡಿಕೊಂಡು ಬರಬಹುದು ಅಂತ ಹೇಳಿ ಈತ ಮುಂದಾಗ್ತಾನೆ. ಆ ಸಂಜೀವಕ ಅಲ್ಲೇ ಉಳಿದುಕೊಳ್ತಾನೆ. ಸುತ್ತಲೂ ಮುತ್ತಲೂ ಇದ್ದಂತಹ ಗಿಡಗಂಟೆಗಳನ್ನು ತಿಂದುಕೊಂಡು ಅಲ್ಲೇ ಸ್ವಲ್ಪ ಚರಣಚಾರಣಗಳನ್ನು ಮಾಡ್ತಾ ಮಾಡ್ತಾ ಏನು ರಾಮದಯೆಯೋ ಏನೋ, ಅಲ್ಲಿದ್ದಂತಹ ಸಸ್ಯೌಷಧಗಳು ಆತನ ಮೇಲೆ ಪರಿಣಾಮ ಬೀರಿಕೊಂಡು ಆತನ ಕಾಲಿನ ವ್ರಣ ವಾಸಿಯಾಗೇ ಬಿಡುತ್ತೆ. ಸಂತೋಷಗೊಂಡಂತಹ ಸಂಜೀವಕ ಅಲ್ಲಿಂದ ಮುಂದೆ ನಡೆದು ಬರ್ತಾ ಇರ್ತಾನೆ. ವಿಶಾಲವಾದ ವಿಪುಲವಾದ ಮರಗಳ ಒಂದು ದೊಡ್ಡ ರಾಶಿಯಲ್ಲಿ ಬರ್ತಾನೆ.
ಇನ್ನಷ್ಟು ಮತ್ತಷ್ಟು ಸಿಗಬಹುದು. ನೋಡಿ, ಇದು ಮೊದಲನೇ ಪಾಠ ಪಂಚತಂತ್ರದ ಈ ಕಥೆ ಕೊಡುವಂಥದ್ದು. ಇಷ್ಟಿದ್ದರೆ ಮತ್ತಷ್ಟರಾಸೆ, ಮತ್ತಷ್ಟಿದ್ದರೆ ಮಗದಷ್ಟರಾಸೆ. ಚೆನ್ನಾಗಿ ವಿಪುಲವಾಗಿ ಮೇವು ಸಿಕ್ಕ ಮೇಲೆ ಅದನ್ನು ತಿಂದುಕೊಂಡು ಅಲ್ಲೇ ಇರಬಹುದಾಗಿತ್ತು. ಆದರೆ ಇನ್ನಷ್ಟು ಪುಷ್ಕಳವಾದ ಆಹಾರ ದೊರೆಯಬಹುದೇನೋ ಅಂದುಕೊಂಡು ಇನ್ನಷ್ಟು ಮುಂದೆ ಸಾಗುತ್ತಾನೆ ಸಂಜೀವಕ. ಹಾಗೆ ಹೋಗ್ತಾ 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 ಗಹನವಾದ ಒಂದು ವಿಪಿನಕ್ಕೆ, ಒಂದು ಅಡವಿಗೆ ಹೊರಟು ಹೋಗ್ತಾನೆ. ಗಹನವಾದ ವಿಪಿನಕ್ಕೆ ಹೋದಾಗ ಅಲ್ಲಿ ಇನ್ನು ತನಗೆ ಬೇಕಾದವರು ಯಾರೂ ಕಾಣುತ್ತಿಲ್ಲ, ಆದರೆ ಪುಷ್ಕಳವಾಗಿ ಮರಗಿಡಗಳು ಬೆಳೆದು ಬಿಟ್ಟಿವೆ. ಅವುಗಳನ್ನು ನೋಡಿ ಆನಂದದಿಂದ ತನ್ನ ಸ್ಥಾನವನ್ನೂ ಮರೆತು, ತಾನೆಲ್ಲಿದ್ದೇನೆ ಅನ್ನೋದನ್ನು ಮರೆತು, ತನ್ನ ಗಮ್ಯವನ್ನೂ ಮರೆತು ಯಜಮಾನನನ್ನು ಸೇರ್ಲಿಕ್ಕೆ ಹೋಗಬೇಕು, ಆದರೆ ಅದನ್ನು ಮರೆತು ಹೋಗಿದ್ದಾನೆ. ಹೀಗೆ ವಿಪಿನವಾದ ಕಾಡು, ಗಹನವಾದ ಕಾಡಿನೊಳಗೆ ಹೋಗಿ ಅಲ್ಲೆಲ್ಲ ನೋಡ್ತಾ ಇದ್ದಾನೆ ಸಂಜೀವಕ. ಅಲ್ಲೆಲ್ಲ ನೋಡ್ತಾ ಇದ್ದಾಗ ಎದುರುಗಡೆಯಿಂದ ಎರಡು ನರಿಗಳು ಬಂದಿವೆ. ಕರಟಕ ದಮನಕ ಎನ್ನುವಂತಹ ಹೆಸರಿನ ಎರಡು ನರಿಗಳು ಎದುರು ಬದುರಾಗಿ ಬರ್ತಾ ಇವೆ. ದಷ್ಟಪುಷ್ಟವಾಗಿ ಬೆಳೆದಂತಹ ಬಿಳಿಯ ಬಣ್ಣದ ಎತ್ತು ನಮ್ಮ ಈ ಸಂಜೀವಕ. ನೋಡಿದ ಕೂಡಲೇ ಅತ್ಯಾನಂದದಿಂದ, ಓಹೋ, ಭರ್ಜರಿಯಾದ ಬೇಟೆಯೊಂದು ನಮಗೆ ದೊರೆತಿದೆ, ಚೆನ್ನಾಗಿ ಪುಷ್ಕಳವಾದ ಆಹಾರವಿದು. ಆದರೆ ಅಷ್ಟು ದೊಡ್ಡದಾದ ಎತ್ತನ್ನ, ಕಕುತ್ತನ್ನ, ಕಕುತ್ತಂದ್ರೆ ಆ ಗೂಳಿಯ ಮೇಲಿರಬಹುದಾದ ಡುಬ್ಬ, ಅಂತಹ ವಿಶೇಷವಾದ ಕಕುತ್ತನ್ನ, ಆ ವಿಶೇಷವಾದ ಕೋಡುಗಳನ್ನು ಹೊಂದಿರುವಂತಹ ಆ ಸಂಜೀವಕನನ್ನ ನಮ್ಮಿಂದ ಯಾವುದೇ ಪ್ರಾಣಹರಣ ಮಾಡಲಿಕ್ಕೆ ಸಾಧ್ಯವಿಲ್ಲ. ಇದಕ್ಕೆ ಸರಿಯಾದ ವ್ಯಕ್ತಿ ನಮ್ಮ ರಾಜ, ಮೃಗರಾಜ, ಸಿಂಹರಾಜ. ಆತನ ಬಳಿಗೆ ಹೋಗಿ ಹೇಳೋಣ, ಏನಾದರೂ ಮಾಡಿ ಈತನನ್ನು ಕರೆದುಕೊಂಡು ಹೋದರೆ ಸ್ವಾಮಿ ಕಾರ್ಯ ಸ್ವಕಾರ್ಯ ಎರಡೂ ಆಗಿಬಿಡುತ್ತೆ ಅಂದುಕೊಂಡು ಅತ್ತಲೇ ಸಾಗಿಬಿಟ್ಟಿದ್ದಾವೆ ಕರಟಕ ದಮನಕಗಳು. ಓ ಬನ್ನಿ ಬನ್ನಿ, ನಮ್ಮೂರಿಗೆ ನೀವೊಬ್ಬರು ಅತಿಥಿಗಳು ಬಂದಿದ್ದೀರಿ, ಬನ್ನಿ ನಮ್ಮ ಮಹಾರಾಜರು ಪರಿಚಯ ಮಾಡಿಸ್ತೀವಿ ಅಂತ ಸಂಜೀವಕನ ವಿಶ್ವಾಸವನ್ನು ಗಳಿಸಿಕೊಂಡು ಸಿಂಹರಾಜನ ಮುಂದೆ ಕರೆದುಕೊಂಡು ಹೋಗಿ ನಿಲ್ಲಿಸ್ತವೆ. ಆದ್ರೆ ಏನಾಶ್ಚರ್ಯ, ಆ ಮೃಗರಾಜನಿಗೂ ಸಂಜೀವಕನಿಗೂ ಹಳೆಯ ಸ್ನೇಹ, ಹಳೆಯ ಗೆಳೆತನ. ಒಬ್ಬರನ್ನೊಬ್ಬರು ನೋಡಿದ ಕೂಡಲೇ ಗಾಢವಾಗಿ ಆಲಿಂಗನ ಮಾಡಿಕೊಂಡು ಕುಶಲೋಪರಿಯನ್ನು ವಿನಿಮಯ ಮಾಡಿಕೊಳ್ತಾ ಇದ್ದಾವೆ. ಇದನ್ನು ನೋಡಿ ಅವಾಕ್ಕಾದಂತಹ ಕರಟಕ ದಮನಕರು ಅಲ್ಲೇ ನೋಡಿ ಮತ್ತೆ ಯೋಚನೆ ಮಾಡಿದ್ದಾರೆ, ಓಹೋ, ಸುಲಭವಾಗುವಂತಹ ತುತ್ತಲ್ಲ ಈತ, ಏನಾದರೂ ಒಂದು ಉಪಾಯವನ್ನು ಹುಡಲೇಬೇಕು, ಏನಾದರೊಂದು ಉಪಾಯವನ್ನು ಮಾಡಿ ಇವರ ಸ್ನೇಹವನ್ನು ಮೊದಲು ಮುರಿಬೇಕು, ಸ್ನೇಹವನ್ನು ಮುರಿದು ನಂತರ ನಮ್ಮ ಮನಸ್ಸಿನ ಇಂಗಿತವನ್ನು ಸಾಧಿಸಿಕೊಳ್ಳಬೇಕು ಅಂದುಕೊಂಡು ಇವರಿಬ್ಬರೂ ಅಲ್ಲಿ ಆ ಸ್ನೇಹವನ್ನು ಮುರಿಯುವ ಹತ್ತು ಹಲವು ಪ್ರಯತ್ನಗಳನ್ನು ಮಾಡ್ತಾರೆ. ಹಾಗೆ ಪ್ರಯತ್ನ ಮಾಡ್ತಾ ಮಾಡ್ತಾ ಸಂಜೀವಕನಿಗೆ ಹೇಳ್ತಾರೆ, ನೋಡು, ಏನೇ ಆದರೂ ಹುಟ್ಟುಗುಣ ಸುಟ್ಟರೂ ಹೋಗೋಲ್ಲ, ನಮ್ಮ ರಾಜ ಸಿಂಹರಾಜ ಬೇಟೆಯಾಡೋದ್ರಲ್ಲಿ ನಿಸ್ಸೀಮ, ಆತ ನಮ್ಮ ಹತ್ರ ಎಲ್ಲ ಹೇಳ್ತಾ ಇದ್ದ ಆಗಲೇ, ನೋಡು ಆ ಗೆಳೆಯ ಬಂದಿದ್ದಾನಲ್ಲ ಅವನನ್ನ ಆಕ್ರಮಣ ಮಾಡಿ ಅಬ್ಬರಿಸಿ ತಿಂದು ಬಿಡ್ತೇನೆ ಅಂತ, ನೀನ್ ನೋಡು ಜೋಕೆ, ಜಾಗೃತಿಯಾಗಿ ಹೋಗು ಅನ್ನುವುದಾಗಿ. ಆತ ಸಿಂಹರಾಜನ ಬಳಿ ಹೋಗಿ ಹೇಳ್ತಿದ್ದ, ಅಯ್ಯ ಸ್ವಾಮಿ, ಗೆಳೆಯ ಅಂತ ಹಾಗೆ ಗಾಢಾಲಿಂಗನ ಮಾಡಿ ಮಾತನಾಡಿಸಿದ್ದೀರಿ, ಆದರೆ ನಗರದವರು ಹೆಚ್ಚಾಗಿ ನಂಬಬೇಡಿ, ಬಿಳಿ ತೊಗಲಿನವರು, ಬಿಳಿ ಬಣ್ಣದ ಎತ್ತು ಆತ, ನಂಬಬೇಡಿ, ಏನೋ ನಿಮಗೆ ಮಿತ್ರ ದ್ರೋಹ ಮಾಡಬಹುದು ಅನ್ನುವಂತಹ ಯಾವುದೋ ಗುಮಾನಿ ನಮಗೆ, ನಂಬಬೇಡಿ, ಹೀಗೆಲ್ಲ ಹೇಳ್ತಿದ್ರು. ಯಾವುದಕ್ಕೂ ಕಿವಿಗೊಡದೆ ಮೃಗರಾಜ ಇನ್ನಷ್ಟು ಪ್ರೀತಿಯನ್ನ ತೋರುತ್ತಿದ್ದ. ಪಾಪ ಪ್ರಾರಂಭದಲ್ಲಿ ಅತಿಯಾದ ಗೆಳೆತನದ ಪ್ರೀತಿ ಆತನನ್ನ ಆವರಿಸಿತ್ತು. ಆದರೆ ದಿನಂಪ್ರತಿ ದಿನಂಪ್ರತಿ ಇದೇ ದುರ್ಬೋಧೆಯನ್ನ ಮಾಡ್ತಾ ಮಾಡ್ತಾ ಕರಟಕ ದಮನಕರು ಅವರಿಬ್ಬರಿಗೂ ತುಂಬ ಹೊಟ್ಟೆ ಕಿಚ್ಚಾಗಿದೆ. ಅತೀವವಾದ ಅಸೂಯೆಯಲ್ಲಿ ಇಬ್ಬರು ಬೇಸತ್ತು ಹೋಗಿದ್ದಾರೆ. ಏನು ನಮ್ಮ ಮೃಗರಾಜ ನಮ್ಮ ಕಾರ್ಯ ಸಾಧನೆ ಮಾಡಿಕೊಡ್ತಾನೆ ಅಂದ್ರೆ ಅವರಿಬ್ಬರ ಗೆಳೆತನವನ್ನ ಮೆರೆಯುತ್ತಿದ್ದಾರಲ್ಲ ಅಂತ ಹೇಳಿ ಇನ್ನಷ್ಟು ಅವರ ಸಂಬಂಧವನ್ನ ಹಾಳು ಮಾಡಲಿಕ್ಕೆ ಹೋಗಿದ್ದಾರೆ. ಆಗ ಆ ಸಂಜೀವಕನಿಗೆ ಹೇಳಿದ್ದಾರೆ, ನೋಡು, ನೀನು ನಾಳೆಯ ದಿನ ಒಳಗೆ ಬರಲೇಬೇಡ, ಮಿತ್ರರನ್ನ ನೋಡಲೇಬೇಡ, ನೀನು ಈ ದಿವಸ ಗುರುವಾರ ಬರಲೇಬೇಡ ನೀನು ಅನ್ನುವುದಾಗಿ ಹೇಳಿದ್ದಾರೆ. ಏನೋ ಇರಬಹುದೇನೋ ಮೃಗರಾಜನ ಆಣತಿ ಏನೋ ಅಂದುಕೊಂಡು ಪಾಪ ಸಂಜೀವ ಹೋಗಿಲ್ಲ. ಇತ್ತ ಮೃಗರಾಜ ಕಾಯುತ್ತಲೇ ಕುಳಿತಿದ್ದಾನೆ. ಆತನ ಬಳಿ ಹೋಗಿ, ಮಂತ್ರಿಗಳಾದ ನಮ್ಮ ಕರ್ತವ್ಯವನ್ನ ನಾವು ನಿರ್ವಹಿಸ್ತಾ ಇದ್ದೇವೆ, ನೋಡಿ ನಿಮಗೆ ಬುದ್ಧಿ ಹೇಳೋದು ನಮ್ಮ ಕರ್ತವ್ಯ, ಇಡೀ ದಿನ ನಿಮ್ಮನ್ನ ಕಾಯಿಸಿದ್ದಾನೆ ನಿಮ್ಮ ಮಿತ್ರ, ಆದರೂ ಬರಲಿಲ್ಲ ಅಂದ ಮೇಲೆ ನಿಮ್ಮ ಮೇಲೆ ಏನೋ ಚೋಡಿಯನ್ನ ಮಾಡ್ತಾ ಇದ್ದಾನೆ, ಏನೋ ಹುನ್ನಾರ ಮಾಡಿದ್ದಾನೆ. ನಾವು ಹೋಗುವಾಗ ಆತನ ಕೋಡುಗಳನ್ನ ಚೆನ್ನಾಗಿ ಉಜ್ಜಿ ಅದನ್ನ ಚೆನ್ನಾಗಿ ಹರಿತವಾಗಿಸ್ಕೊಳ್ತಾ ಇದ್ದ. ನಾವು ಏನಪ್ಪಾ ಈ ರೀತಿಯಾಗಿ ಮಾಡ್ತಾ ಇದ್ಯಾ ಅಂತ ಕೇಳುವಾಗ, ಆ ಮೃಗರಾಜನನ್ನು ಕೊಂದರೇನೆ ನನಗೆ ಸಂತೋಷವಾಗುತ್ತೆ, ನನ್ನ ಬಲವನ್ನ ತೋರಿಸಬೇಕು ಅವನ ಮೇಲೆ, ಹಾಗಾಗಿ ನನ್ನ ಕೋಡುಗಳನ್ನ ಹರಿತ ಮಾಡ್ತಾ ಇದ್ದೇನೆ ಅಂತ ಹೇಳಿದ್ದಾವೆ. ಇತ್ತ ಮೃಗರಾಜನಿಗೆ ಊರಿನವರು ಬಿಳಿತೊಗಲಿನವರು ನಂಬಬೇಡ ಅಂತ ಹೇಳೋದು, ಹೀಗೆ ಕೋಡನ್ನು ಹರಿತ ಮಾಡ್ತಿದ್ದ ಅಂತ ಹೇಳೋದು. ಇತ್ತ ಈತನಿಗೆ ಸಂಜೀವಕನಿಗೆ ಮೃಗರಾಜ ನೋಡು, ಅವನ ಹುಟ್ಟುಗುಣ ಏನು ಮಾಡಿದ್ರೂ ಹೋಗೋದಿಲ್ಲ, ನಿನ್ನನ್ನು ತಿನ್ನಬೇಕು ಅನ್ನುವ ಒಂದು ನೆಪವನ್ನ ಒಡ್ತಾನೆ, ಆದ್ರೆ ತಿಂದೇ ತೀರ್ತಾನೆ, ನಿರ್ಧಾರ ಮಾಡಿದ್ದಾನೆ, ಹಾಗಾಗಿ ಹೋಗಬೇಡ. ಅವರಿರುವರನ್ನ ದೂರದಲ್ಲಿಟ್ಟಿದ್ದಾರೆ. ಒಂದು ಪೂರ್ಣ ದಿವಸ ಶುಕ್ರವಾರ ಪೂರ್ಣವಾಗಿ ಭೇಟಿಯೇ ಆಗಿಲ್ಲ. ಶನಿವಾರ ಬಂದಿದೆ. ಆಗ ಸಂಜೀವಕನ ಬಳಿ ಬಂದು ಹೇಳ್ತಾರೆ, ನೋಡು, ಸಾಯಂಕಾಲದ ಗೋಧೂಳಿ ಸಮಯದಲ್ಲಿ ನೀನು ಕೋಡುಗಳನ್ನ ಮುಂದೆ ಮಾಡಿ ಕಣ್ಣುಗಳನ್ನ ಕೆಂಡದ ಉಂಡೆಗಳನ್ನಾಗಿಸಿಕೊಂಡು ಹಲ್ಲು ಮಸೆಯುತ್ತ ಓಡೋಡಿ ಬಾ, ಆಗ ನಿನ್ನ ಮಿತ್ರ ಅಲ್ಲಿಂದ ಪಂಜುಗಳನ್ನ ಹಾಕಿಕೊಂಡು ಬರ್ತಾನೆ, ನಿಮ್ಮಿಬ್ಬರಿಗೂ ಚೆನ್ನಾದ ಯುದ್ಧವಾದರೆ ನಿನ್ನ ಬಲ ಅಲ್ಲಿ ಸಾಬೀತಾಗುತ್ತೆ, ಆಗ ನೀನು ನಿನ್ನ ಪ್ರಾಧಾನ್ಯವನ್ನ ಅಲ್ಲಿ ಸ್ವಾರ್ಥವನ್ನ ಬಿಟ್ಟು ತೋರಿಸಿಕೊಡಬಹುದು ಎನ್ನುವುದಾಗಿ ಹೇಳ್ತಾರೆ.
ಇತ್ತ ಮೃಗರಾಜನಿಗೆ ಬಂದು ಹೇಳಿದ್ದಾರೆ, ನೋಡು ಒಂದು ದಿವಸ ಪೂರ್ತಿ ಬಂದಿಲ್ಲ, ನಮಗೇಕೋ ಅನ್ನಿಸ್ತಾ ಇದೆ, ಸಾಯಂಕಾಲದ ಸಮಯದಲ್ಲಿ ಕೋಡುಗಳನ್ನು ಮುಂದೆ ಮಾಡಿ ಆತ ಹಲ್ಲು ಹಲ್ಲು ಮಸೆಯುತ್ತಾ ಕೆಂಡ ಕಾರುವ ಕಣ್ಣುಗಳಿಂದ ನಿನ್ನಟ್ಟಿಗೆ ಬಂದೇ ಬರ್ತಾನೆ, ನೋಡು ನಮ್ಮ ಮಾತು ದಿಟ ಅನ್ನುವುದಾಗಿ. ಅಹೋ ಹತಭಾಗ್ಯಂ, ಸಾಯಂಕಾಲ ಶನಿವಾರದ ಸಾಯಂಕಾಲದ ಗೋಧೂಳಿ ಸಮಯವಾಗಿದೆ. ಸಂಜೀವಕ ನರಿಗಳು ಕರಟಕ ದಮನಕರು ಹೇಳಿದಂತೆ ಕೋಡನ್ನ ಮುಂದೆ ಮಾಡಿ ಹಲ್ಲು ಮಸೆಯುತ್ತಾ ಕಣ್ಣಿನಲ್ಲಿ ಕೆಂಡದ ಉಂಡೆಗಳನ್ನೇ ಮಳೆ ಸುರಿಸ್ತಾ ಅತ್ತ ದಾಪುಗಾಲಿಡುತ್ತಾ ಓಡೋಡಿ ಬರುತ್ತಿದ್ದಾನೆ. ಕೋಪಗೊಂಡಂತಹ ಮೃಗರಾಜ ಕೂಡ ಎದುರು ಪಕ್ಷದಿಂದ ಬಂದು ಆತನನ್ನು ಪೂರ್ಣವಾಗಿ ಆಕ್ರಮಣ ಮಾಡಿ ಅವರಿಬ್ಬರಲ್ಲಿ ಒಂದು ಮಹಾ ಸಮರವೇ ಆಗಿದೆ. ಘೋರವಾದ ಯುದ್ಧವಾದರೂ ಮೃಗರಾಜನಲ್ಲವೇನು ಸಂಜೀವಕನ ಕೊರಳಿಗೆ ಬಾಯಿ ಹಾಕಿ ಪೂರ್ಣ ರಕ್ತ ಸಾರಿ ಹೋಗುವವರೆಗೆ ಆತನ ರಕ್ತವನ್ನು ಹೀರಿಬಿಟ್ಟಿದ್ದಾನೆ. ಸಂಜೀವಕ ನಿಶ್ಶಕ್ತನಾಗಿ ಅಲ್ಲೇ ನೆಲಕ್ಕೆ ಕುಸಿಯುತ್ತಿದ್ದಾನೆ. ಅದನ್ನು ನೋಡಿ ಕರಟಕ ದಮನಕರು ಜೋರಾದ ಸಂಭ್ರಮವನ್ನು ಪಡ್ತಾ ಇದ್ದಾರೆ. ಆ ಸಂಭ್ರಮವನ್ನು ನೋಡಿ ಮೃಗರಾಜ ಕೇಳ್ತಾನೆ, ಏನಪ್ಪ ಒಬ್ಬರ ಸಾವು ನಿಮಗೆ ಸಂಭ್ರಮವಾಯಿತೇನು ಅನ್ನುವಾಗ. ಆಗ ಅವರು ಹೇಳ್ತಾರೆ, ಇಲ್ಲ ಇಲ್ಲ, ನಿಮ್ಮಿಬ್ಬರ ಸ್ನೇಹವನ್ನು ಮುರಿಯೋದು ನಮ್ಮ ಗುರಿಯಾಗಿತ್ತು, ಅದನ್ನು ಸಾಧಿಸಿದ್ದೇವೆ ಅನ್ನೋದು ಈ ಸನ್ ನಮ್ಮ ಸಂತೋಷ, ಆತನ ಸಂಕಟವೇ ನಮ್ಮ ಸಂತೋಷ, ನಿಮ್ಮ ಸ್ನೇಹವನ್ನು ಮುರಿದದ್ದೇ ನಮ್ಮ ಧನ್ಯತೆ ಎನ್ನುವುದಾಗಿ. ಆಗ ಮೃಗರಾಜ ಬಿಕ್ಕಿ ಬಿಕ್ಕಿ ಅಳ್ತಾನಂತೆ. ಮೃಗರಾಜನಾದರೂ ಭಾವನೆಗೆ ಆತ ಸಿಲುಕಿದ್ದಾನೆ. ಬಿಕ್ಕಿ ಬಿಕ್ಕಿ ಅಳುತ್ತಾ, ಅಯ್ಯೋ ಯಾರದ್ದೋ ಮಾತುಗಳನ್ನು ಕೇಳಿ ಮಾಡಬಾರದವರ ಸಂಘವನ್ನ ಮಾಡಿ ಮಿತ್ರನೊಬ್ಬನನ್ನು ಕಳೆದುಕೊಂಡು ಬಿಟ್ಟನಲ್ಲ ಅಂತ. ಆತ್ಮೀಯರೇ, ಕಥೆ ಕಾಲ್ಪನಿಕವಾಗಿರಬಹುದು, ಆದರೆ ವಿಷಯ ನಮ್ಮೆಲ್ಲರ ಬದುಕಿನಲ್ಲಿ ನಡೆಯುವಂಥದ್ದೇ. ಅವರಿವರ ಮಾತುಗಳಿಗೆ ಎಡೆಯಾಗಬೇಡಿ, ಕಿವಿ ಕೊಡಬೇಡಿ, ನಿಮಗೆ ಬೇಕಾದ ಸಂಬಂಧಗಳನ್ನು ಜತನದಿಂದ ಕಾಪಾಡಿಕೊಳ್ಳಿ ಎನ್ನುವಲ್ಲಿ ಮಿತ್ರಭೇದದ ಈ ಕಥೆ ಅತ್ಯಂತ ಪ್ರಭಾವಶಾಲಿಯಲ್ಲವೇನು? ಯೋಚಿಸಿ ನೋಡಿ. ಇದು ನಿಮ್ಮ ಜನದನಿ. ನಮಸ್ಕಾರ.